ಆಗೋದ್ ಬಾ.
ಯಮಣ್ಣ ಬಾರ, ಯಮಣ್ಣ ಅಲ್ಲೇ ಉಳ್ಕೊಂಡ
ಹಾಂ
ಬಾರಪ್ಪ.
ಏ ಬರ್ರಪ್ಪ, ಸಾಕು ಬರ್ರಿ ಪುಟ್ಟಣ್ಣ.
ಬರಲ್ಲ ಹರೀಶ.
ಯಮಣ್ಣ ಬಾರ್ ಪುಟ್ಟಪ್ಪ, ಪುಟ್ಟಪ್ಪ ಹೇಮಣ್ಣ ಇದ್ದಾನೆ.
ಬರ್ರಿ ಪುಟ್ಟಣ್ಣ, ಬರ ಬರ ಏ ಪುಟ್ಟಪ್ಪ ಬಾ, ಏ ಹೇಮಂತ್ ಬಾರಪ್ಪ, ಬರ್ರಿ ಬರ್ರಿ.
ಬಾ ಹೇಮಣ್ಣ.
ಇಲ್ಲಿ ಬಾ ಯಮಣ. ಏ ಅಲ್ಲೇ ನಿಂತ್ಕೊಳ್ಳ.
ಅಲ್ಲ ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊಳ್ರಿ.
ಈ ದಿನ ಇವತ್ತು ನಮಗೆ ಚುನಾವಣೆಯಲ್ಲಿ ಆಯ್ಕೆ ಮಾಡಿದಂಥ ಎಲ್ಲ ಜನಗಳಿಗೆ ಮೊದಲು ಕೃತಜ್ಞತೆ ಸಲ್ಲಿಸ್ತಾ, ಮತ್ತು ನಮ್ಮ ಲೀಡರ್ ಆದಂಥ ಮಾಧುಸ್ವಾಮಿ ಅವ್ರಿಗೂ ಕೂಡ ಕೃತ ಈ ಸಮಯದಲ್ಲಿ ಕೃತಜ್ಞತೆ ಸಲ್ಲಿಸ್ತಾ, ಯಾಕೆಂದರೆ ಇವತ್ತಿನ ದಿನ ಈ ಸಹಕಾರ ಸಂಘದಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಲಿಕ್ಕೆ ಸಹಕಾರಿಯಾಗಿ ಒಂದು ಕಡೆ ಲೀಡ್ರು, ಒಂದು ಕಡೆ ಜನ ಇವತ್ತು ಸಹಕಾರಿಗಳಾಗಿದ್ದಾರೆ. ಅದೇ ರೀತಿ ಈ ಸಹಕಾರ ಸಂಘದ ಅಭಿವೃದ್ಧಿಗೋಸ್ಕರ ನಾವು ಮುಂದೆನೂ ಕೂಡ ಶ್ರಮಿಸ್ತೀವಿ ಅಂತ ಹೇಳ್ತಾ, ಇವತ್ತು ಸತತವಾಗಿ ಮೂರನೇ ಮೂರನೇ ಬಾರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಹತ್ತು ಜನ ಹೊಸಬರು, ನಾವಿಬ್ಬರು ಹಳಬರು, ಮೂರು ಮೂರನೇ ಸರಿಯವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಸಾಲ ಸೌಲಭ್ಯಗಳಾಗಿರ್ಬೋದು, ಮತ್ತೆ ಪಡಿತರ ವ್ಯವಸ್ಥೆ ಆಗಿರ್ಬೋದು, ಅದನ್ನ ಏನು ನಿಭಾಯಿಸ್ಬೇಕು ಅದೆಲ್ಲ ಅದೇ ಥರ ನಿಭಾಯಿಸ್ತಾ ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಲೇ ನಾವು ನೋಡ್ಕೊಂತೀನಿ ಅಂತ ಹೇಳ್ತಾ, ಮತ್ತೆ ಜನಗಳು ಏನೇ ತೊಂದರೆ ಬಂದರೂ ಕೂಡ ಸಣ್ಣ ಪುಟ್ಟದ್ದು ನಮ್ಮನ್ನ ನೇರವಾಗಿ ನಮ್ಮ ಡೈರೆಕ್ಟರ್ಗಳ ಹಳ್ಳಿಗಳಾಗಿರ್ಬೋದು, ನಮ್ಮನ್ನಾಗಿರ್ಬೋದು ಕೇಳ್ ಕೇಳ್ಬೋದು ಅಂತ ಹೇಳ್ತಾ, ಮತ್ತು ಸಹಕಾರ ಸಂಘದಲ್ಲಿ ಸ್ವಲ್ಪ ಬದಲಾವಣೆನೂ ಕೂಡ ನಾವು ಮಾಡಬೇಕು ಅಂತ ನಮ್ಮ ಲೀಡ್ರು ಅಂದ್ಕೊಂಡಿದ್ದಾರೆ. ಅದೇ ಥರ ಆದರೆ ಜನಗಳಿಗೆ ಸಾಲ ಸೌಲಭ್ಯಗಳು ಇನ್ನೂ ಹೆಚ್ಚಿನ ರೀತಿಲಿ ಸಿಗುತ್ತೆ. ಈಗ ಯಾಕೆಂದ್ರೆ ಇವತ್ತಿನ ಸ್ಥಿತಿಲಿ ನಾವು ನಾವು ಓಟ್ ಹಾಕ್ದಂಥ ಜ ಓಟ್ ಹಾಕ್ದಂಥವ್ರು ಮೂರನೇ ಮೂರು ಬಾರಿ ನಾವು ಆಯ್ಕೆ ಮಾಡಿದಂಥ ರಾಜ್ಕುಮಾರ್ ಅವರು ನಮಗೆ ಅನ್ಯಾಯ ಆಗಿದೆ. ಯಾಕೆಂದ್ರೆ ಮೂರ್ ಸರಿ ಓಟ್ ಹಾಕಿ ನಾವೆಲ್ಲ ಗೆಲ್ಸಿ ನಾವೆಲ್ಲ ಅವ್ರ ಪಕ್ಕಕ್ಕೆ ನಿಂತ್ಕೊಂಡು ಶ್ರಮ ವಹಿಸಿ ಮಾಡಿದಂಥ ಜನ ನಮ್ಗೆ ಇವತ್ತು ಮೋಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಎಂಬತ್ ಸಾವಿರ ನಮ್ಮ ಸೊಸೈಟಿಲಿ ಪೆನಾಲ್ಟಿ ರೈತ ದುಡ್ಡು ಕಟ್ಸಿರೋದು, ಯಾರಪ್ಪನ ದುಡ್ಡಲ್ಲ, ನಮ್ದು ಅಲ್ಲ, ಯಾರ್ದು ಅಲ್ಲ. ಇವತ್ತು ಪೆನಾಲ್ಟಿ ನಾವು ಕಟ್ಟಬೇಕು ರಿನ್ಯೂವಲ್ ಮಾಡ್ದಲೆ ಅಂದ್ರೆ ನಮ್ಗೆ ಎಷ್ಟು ಅಟ್ಟುರಿಯುತ್ತೆ ಅಂತ ನಮಗ್ ಗೊತ್ತಾಗ್ತೈತೆ, ಜನಕ್ಕೆ ಗೊತ್ತಾಗಿದೆ. ಜನಕ್ಕೆ ಗೊತ್ತಾಗೇ ಈ ಓಟ್ಗಳನ್ನ ಹಾಕ್ತಾ ಇರೋದು. ಜನಕ್ಕೇನು ಕಣ್ಣು ಮುಚ್ಕೊಂಡಿಲ್ಲ. ಇಲ್ಲಿ ಯಾವ ಜಾತಿನೂ ಬರಲ್ಲ ಅಡ್ಡ, ಯಾರು ಏನು ಮಾಡಕ್ಕಾಗಲ್ಲ. ವಿಶ್ವಾಸ ಚೆನ್ನಾಗಿದ್ದಾಗ ಜಾತಿ ಏನು ಮಾಡಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಹಾಗಾಗಿ ನಮಗೆ ಈ ಪಂಚಾಯತಿ ಈ ಪಂಚಾಯತಿಯಲ್ಲಿ ಒಂದು ಊರಿಗೆ ಹೋದ್ರೆ ಒಂದು ಜಾತಿ ಜಾತಿ ಹೇಳಕ್ ಬಂದ್ರು ಯಾರು ಕೇಳಿಲ್ಲ. ಇಲ್ಲಿ ಯಾವ ಜಾತಿನೂ ನಡೆಯಲ್ಲ. ನಮ್ಮ ಜನ ತುಂಬಾ ಬುದ್ಧಿವಂತಿದ್ದಾರೆ, ಎಲ್ಲ ಒಂದೇ ಜಾತಿ, ಮನುಷ್ಯತ್ವ ಜಾತಿ ಅಂತ ಹೇಳ್ತಾ ಯಾವ ಸಂದರ್ಭದಲ್ಲೂ ಕೂಡ ಇದೇ ತರ ನಮ್ಮ ಪಂಚಾಯತ್ಗೆ ಮುಂದುವರಿತಾರೆ. ಅವ್ರ ಆಟ ಏನು ನಡೆಯಲ್ಲ, ಯಾರು ಕೂಡ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾ ನಾವು ಈ ಈ ಸೊಸೈಟಿಗೆ ಏನು ಬರೋ ಅಂತ ನಾನೇನ್ ದೊಡ್ಡದಾಗಿದ್ರೆ ಈ ಸೊಸೈಟಿಯಿಂದ ಸಾಧನೆ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇದ್ರದೇ ಆದಂತ ಒಂದು ಲಿಮಿಟ್ ಇರ್ತತೆ, ಇದ್ರದೇ ಆದಂತ ಒಂದು ಈಗ ರೂಲ್ಸ್ ಇರ್ತತೆ. ಅದ್ರ ಒಳಪಟ್ಟು ನಾವೇನ್ ಸಣ್ಣ ಪುಟ್ಟದ ಕೈಲಾಗದ್ ಮಾಡ್ಬೇಕೋ ಅದನ್ನ ಮಾಡ್ತೀವಿ. ದೊಡ್ಡ ಮಟ್ಟದಲ್ಲಿ ನಾವು ಈಗಾಗಲೇ ಈ ಪಂಚಾಯತ್ಗೆ ನಮ್ಮ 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 ಮಾಧುಸ್ವಾಮಿಗಳು ಸಚಿವರಾದಂತ ಸಂದರ್ಭದಲ್ಲಿ ತಾಲೂಕಿಗೆ ತಂದಿರೋ ಅಂತ ಹಣ ಮತ್ತು ಈ ಪಂಚಾಯತ್ಗೆ ಹಾಕಿರೋ ಅಂತ ಹಣನೇ ಇವತ್ತು ನಮ್ಮ ಗೆಲುವಿಗೆ ಸಾಕ್ಷಿ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಒಂದು ಊರಿಗೆ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಕಮ್ಮಿ ಯಾವ ಊರಿಗೂ ಹಾಕಿಲ್ಲ. ಹಾಗಾಗಿ ತಾಲೂಕಿಗೂ ಕೂಡ ಸಾವಿರ ಸಾವಿರದ ಕೋಟಿ ಮೇಲೆ ಹಾಕಿ ಇವತ್ತು ಶ್ರಮ ವಹಿಸಿ ಮಾಡಿದ್ದಾರೆ. ಅವ್ರಿಗೆ ಅವತ್ತಿನ ಸಂದರ್ಭದಲ್ಲಿ ಕೆಲವು ತಪ್ಪು ಆಗಿರೋದ್ರಿಂದ ಪ್ರತಿಫಲ ಸಿಗ್ತಾ ಇರ್ಬೋದು. ಜನಕ್ಕೆ ಅರಿವಾಗಿದೆ, ಜನ ಬುದ್ಧಿವಂತರಿದ್ದಾರೆ. ನಾಳೆ ದಿನ ಅವರನ್ನು ಕೂಡ ಗೆಲ್ಲಿಸ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.